ನೆಲನೆಲ್ಲಿ ಹಾಗೂ ಬ್ರಾಹ್ಮಿ ಎಲೆಗಳಿಂದ ಒಂದು ನೋಡಿ ಪ್ರತಿರೋಧ ಶಕ್ತಿಯನ್ನು ಹೆಚ್ಚಿಸುವಂತಹ ನಾನೊಂದು ತಂಬಳಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ನೆಲನೆಲ್ಲಿ. ನಮ್ಮಲ್ಲಿ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯ ಹಿತ್ತಲಲ್ಲಿ ಸಿಗುವಂಥ ಗಿಡ ಇದು. ನೋಡಿ, ಇದು ಬ್ರಾಹ್ಮಿ ಎಲೆಗಳು. ಇವುಗಳಿಂದ ನಾವೊಂದೀಗ ತಂಬಳಿ ಮಾಡುವ. ಈ ಎಲ್ಲ ಎಲೆಗಳನ್ನು ಚೆನ್ನಾಗಿ ತೊಳೆದು ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಒನ್ ಫೋರ್ ಟೀ ಸ್ಪೂನಷ್ಟು ಜೀರಿಗೆ, ಒಂದೆರಡು ಕರಿಮೆಣಸು ಹಾಗೂ ಮೂರ್ನಾಲ್ಕು ಕರಿಬೇವಿನ ಎಲೆ ಇಷ್ಟನ್ನು ಹಾಗೂ ಒಂದು ಹಸಿಮೆಣಸು ಖಾರಕ್ಕೆ ಇಷ್ಟೆಲ್ಲ ತುಪ್ಪದಲ್ಲಿ ಹುರಿದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಅರ್ಧ ಕಪ್ನಷ್ಟು ನೀರು ಹಾಕಿ ಹಾಗೂ ತೊಳೆದಿಟ್ಟ ಎಲೆಗಳನ್ನು ಹಾಕಿ ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಇಷ್ಟನ್ನು ಹಾಕಿ ಒಂದು ಚಟ್ನಿ ಥರ ಗ್ರೈಂಡ್ ಮಾಡ್ಕೊಳ್ಳುವ ಮೊದಲು. ನೋಡಿ, ಇದನ್ನು ಚಟ್ನಿ ಥರ ನೀವು ಯೂಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಇದರಿಂದ ತಂಬಳಿ ಸಹ ಮಾಡ್ಬೋದು. ನಾನೀಗ ತಂಬಳಿ ಮಾಡ್ತಾ ಇದ್ದೇನೆ. ಕಡೆದಂಥ ಈ ಮಸಾಲೆಗೆ ಒಂದು ಕಪ್ನಷ್ಟು ಮಜ್ಜಿಗೆಯನ್ನು ನಾನು ಬೆರೆಸಿದ್ದೇನೆ. ಹಾಗೂ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ನೀವು ಒಂದು ಕಪ್ ನೀರು ಕೂಡ ನಾನು ಆ್ಯಡ್ ಮಾಡಿ ನೋಡಿ ಇಷ್ಟು ಈಗ ತಂಬಳಿ ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ನೀವು ರುಚಿಗೆ ಸ್ವಲ್ಪ ಉಪ್ಪು ಹಾಕಿ ಇಟ್ಟರೆ ಆಯಿತು. ನೋಡಿ, ನಮ್ಮ ತಂಬಳಿ ರೆಡಿ.